ಹಾಯ್, ಹಲೋ, ಯಾರಿದು? ಲೈವ್ಗೆ ಸ್ವಾಗತ ನೋಡ್ರಿ. ಲೈಕ್ ಕೊಟ್ಟಿರಿ, ಕಮೆಂಟ್ ಹಾಕಿ ಯಾರಂತ. ಟೂ ಜನ ಮೆಂಬರ್ ಅದಿರಿ, ಕಮೆಂಟ್ ಹಾಕಿ. ಪ್ಲೀಸ್ ಸಪೋರ್ಟ್ ಮಾಡಿ, ಮೆಸೇಜ್ ಹಾಕಿ ಯಾರಾದರೂ. ರೈಡಲ್ಲಿ ಇರಬೇಡಿ.
ಯಾರಿದು? ಲೈಕ್ ಕೊಡಿ. ಲೈವ್ ಇವಾಗ ಸ್ವಾಗತ ನೋಡ್ರಿ. ಯಾರೆಲ್ಲ ಜಾಯಿನ್ ಆಗಿರಿ, ಪ್ಲೀಸ್ ಕಮೆಂಟ್ ಹಾಕಿ. ಪ್ಲೀಸ್ ಕನ್ನಡ ಕಮೆಂಟ್ ಮಾಡಿ, ರಿಕ್ವೆಸ್ಟ್ ಮಾಡ್ಕೊಳಕತ್ತೀನಿ ನೋಡ್ರಿ. ಯಾರಿದು? ನಮಸ್ಕಾರ ಅನ್ನತ್ತಾರು. ಲೈಕ್ ಕೊಡಿ, ಯಾರದಿರಿ ಪ್ಲೀಸ್ ಕನ್ನಡ ಕಮೆಂಟ್ ಮಾಡಿ. ಹೊಸಬ್ರಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಇವಾಗೆಲ್ಲ ಲೈವ್ ಬಂದರೆ ಹೊಸಬ್ರೆ ಅನ್ಕೋತೀನಿ. ಲೈಕ್ ಕೊಡಿ.
ಪ್ಲೀಸ್ ಮೆಸೇಜ್ ಮಾಡಿ, ಲೈಕ್ ಕೊಡಿ.
Please sub. Like ಕೊಡಿ, ಯಾರದಿರಿ ಮೆಸೇಜ್ ಹಾಕಿ.
ಮೆಸೇಜ್ ಹಾಕಿ, ತ್ರೀ ಜನ ಮೆಂಬರ್ ಅದಿರಿ. ಶಿವ್ ಬ್ರದರ್ ಬಂದ್ರು ಹಾಯ್ ಅಂತ. ಹಾಯ್ ಬ್ರದರ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಸೂಪರ್ ಅನ್ನತ್ತಾರು ಶಿವ್ ಬ್ರದರು. ಏನ್ರಿ ಗಿಫ್ಟ್ ಕೊಡಾಕತ್ತೀರಿ ಚಸ್ಮಾ? ಲೈಕ್ ಕೊಡಿ. ಎಲ್ಲದಿರಿ ಬ್ರದರ್ ಅಷ್ಟೇ? ಹಾ. ಶಿವ್ ಬ್ರದರ್, ಹ್ಯಾಪಿ ದೀಪಾವಳಿ. ದೀಪಾವಳಿ ಮುಗೀತ್ರಿ ಬ್ರದರ್, 15 ದಿನ ಆಯ್ತ್ರಿ ದೀಪಾವಳಿ ಮುಗುದು. ನೀವು ಯಾವಾಗ ದೀಪಾವಳಿ ಅನ್ನತ್ತೀರಿ?
ನಿಮ್ಮ ಶಿವ ಬ್ರದರ್ ಏನು ಹಾಕಿರಿದು ನಿಮ್ಮ ಫೇಸ್ಬುಕ್? ಸ್ನೇಹಿತರೆ. ಶಿವ್ ಬ್ರದರು, ಸ್ನೇಹಿತರೆ, ಸ್ನೇಹಿತರೆ. ಏನು ಬ್ರದರ್ ಅದು? ಮತ್ತೆ ಮುಂದೆ ಏನು ಇಲ್ಲಲ್ಲ ಮೆಸೇಜ್. ಫೇಸ್ಬುಕ್ ಅಂದ್ರಿ, ಯಾವ ಫೇಸ್ಬುಕ್? ನಂದು ಐಡಿ ಇಲ್ಲ ಬ್ರದರ್, ನಾನು ಫೇಸ್ಬುಕ್ ಏನು ಹಾಕಲ್ಲ ಭಾಳ. ಏನ್ ಕಳ್ಸಿರಿ ಶಿವ್ ಬ್ರದರ್? ಏನು ಕಾಣ್ತಾನೆ ಇಲ್ರಿ ಅದು. ಲೈಕ್ ಎರಡು ಸಲ ಸೂಪರ್ ಅತ್ ಕಳ್ಸಿರಿ. ಏನ್ರಿ ಪಟಾಕಿ ಇದು ಅನ್ಕೋತೀನಿ. ಚಿತ್ರ ಕಳ್ಸಾಕತ್ತಾರ ನಮ್ ಶಿವ್ ಬ್ರದರ್. ಬಿಜಿ ಆಗಿದ್ದಾರೆ ಅನ್ಕೋತೀನಿ, ಮೆಸೇಜ್ ಹಾಕ್ತಾ ಇಲ್ಲ.
ಓ, ಎಷ್ಟೆಲ್ಲ ಮೆಸೇಜ್ ಬಂದಿದೆ ನಮ್ಮ ಶಿವ ಬ್ರದರು. ನಿಮ್ಮ ಅಂಗಡಿ ಪೂಜಾ ಆಯ್ತೇನ್ರಿ ಅನ್ನತ್ತರಿ. ಹೌದು ಬ್ರದರ್, ಅವತ್ತೇ ಆಗೈತ್ರಿ ಬ್ರದರ್, ನೀವು ನೋಡಿಲ್ಲ ಅನ್ಕೋತೀನಿ. ನಿಮ್ ಹುಡುಗಿ ಜೊತೆಯಲ್ಲಿ ಏನ್ರಿ? ನಮ್ ಹುಡುಗಿ ಜೊತೆಯಲ್ಲಿ ಬ್ರದರ್, ನಾನ್ ಕಮೆಂಟ್ ಓದ್ಲಿ. ಆ ಟ್ರ್ಯಾಕ್ಟರ್ ಹೊಂಟಿತ್ತಲ್ಲ ರೀ, ಹಾಡ್ ಹಚ್ಕೊಂಡ್ ಹೊಂಟಿರಿ. ಅದಕ್ಕೆ ನೋಡ್ರಿ, ಕಾಪಿ ರೇಟ್ ಬೀಳ್ತೈತ್ರಿ ಸಾಂಗ್ ಮ್ಯೂಸಿಕ್ ಅದು ಬತ್ತಂದ್ರ ರೀ ಲೈವ್ ಒಳಗ. ಅದಕ್ಕ ಸೌಂಡ್ ತೆಗ್ದಿದ್ದಾರೆ, ಅದಕ್ಕ ಸಾರಿ ನೋಡ್ರಿ ಬ್ರದರ್. ನಿಮ್ ಫೇಸ್ಬುಕ್ ಅಕೌಂಟ್ ಇಲ್ಲ ಬ್ರದರ್, ಫೇಸ್ಬುಕ್ ನಾನು ಯೂಸ್ ಮಾಡಂಗಿಲ್ಲ ಬ್ರದರ್. ಹಾಯ್ ಅಂತ ಬಂದ್ರು. ಯಾರಿದು? ನನ್ಗೆ ಇಂಗ್ಲಿಷ್ ಓದಕ್ ಬರಲ್ಲ. ಹಾಯ್ ಬ್ರದರ್ ಅದಿರೋ, ಸಿಸ್ಟರ್ ಅದಿರೋ, ಲೈಕ್ ಕೊಡಿ. ಶಿಲ್ಪಾ ಸಿಸ್ಟರ್ ಬಂದ್ರು. ಹಾಯ್ ಶಿಲ್ಪಾ ಸಿಸ್ಟರ್, ನಿಮ್ಮ ಫೇಸನ್ನು ತೋರಿಸಿ ಬ್ರದರ್. ನಾನು ಟೀಚಿಂಗ್ ಮಾಡ್ತಾ ಇದ್ದೇನೆ. ಶಿಲ್ಪಾ ಸಿಸ್ಟರು, ಹಾಯ್ ಸಿಸ್ಟರ್, ಆರಾಮಿದ್ದೀರಿ? ಏನ್ ಬ್ರದರ್ ಇದು ನಿಮ್ಮ ಪ್ರಶಾಂತೋತ್ಸವದ ನಿಂತು? ಅರ್ಥ ಆಗ್ಲಿಲ್ಲ ಬ್ರದರ್ ಇದು ಮೆಸೇಜ್ ನನಗೆ. ನನಗೆ ನಿಮ್ಮ ನಂಬರ್ ಕಳಿಸಿಲ್ಲ. ಸಾರಿ ಸಿಸ್ಟರ್, ನಂಬರ್ ಅವತ್ತು ನಾನ್ ಬರ್ಕೊಂಡಿದ್ದೆ ಅಲ್ರಿ ಬುಕ್ಕಾದಾಗ, ಅದು ಹೋಗ್ಬಿಟ್ಟೈತ್ರಿ ಸಿಸ್ಟರ್. ಅದಕ್ಕೆ ನೋಡ್ರಿ, ಅದು ಯಾವ ಪೇಜ್ನ್ಯಾಗ ಬರ್ದಿನ ಗೊತ್ತಾಗ್ಲಿಲ್ರಿ ಅದು ಸಿಸ್ಟರ್. ಬಾಳ ಅದಾವ್ರಿ ನಂಬರ್ ಬರ್ದಿದ್ದು. ಇದೇ ನಿಮ್ದು ನಂಬರ್, ಹೆಸರು ಹಾಕ್ಲಿಲ್ರಿ ನಾನು, ಅದಕ್ಕ ಇದು ಆಗ್ಲಿಲ್ಲ ನೋಡ್ರಿ ಸಿಸ್ಟರ್. ಸಿಸ್ಟರ್, ಚಾ ಕುಡಿದ್ರಿ? ಲೈಕ್ ಕೊಟ್ಟಿಲ್ಲ ನೋಡಿ ಸಿಸ್ಟರ್, ನೀವ್ ಇನ್ನ ಲೈಕ್ ಕೊಡಿ, ಲೈಕ್ ಕೊಟ್ಟಿರ್ಲಿಕ್ರ. ಶಿವ ಬ್ರದರ್, ನಿಮ್ ಕಮೆಂಟ್ ಮೆಸೇಜ್ ಅರ್ಥ ಆಗ್ಲಿಲ್ರಿ ನನಗ. ಶಿಲ್ಪಾ ಸಿಸ್ಟರ್, ನೀವು ನನ್ ವಿಡಿಯೋನ ನೋಡಂಗಿಲ್ಲ, ಕಮೆಂಟ್ ಬರಂಗಿಲ್ರಿ ನಿಮ್ದು.
ಬಿಜಿ ಏನಿಲ್ಲ ಸಿಸ್ಟರ್, ಬಿಜಿ ಏನಿಲ್ಲ ರೀ. ಬಿಜಿ ಇರ್ಲಾರ ಬಿಟ್ಟಕ್ಕೆ ಲೈವ್ ಮಾಡ್ತಾ ಇದ್ದೀನಿ ರೀ. ಬಿಜಿ ಇದ್ದೆ ಅಂದ್ರೆ ಮೊಬೈಲ್ ಎಲ್ಲಿ ಬಿದ್ದಿರ್ತೈತೆ ಗೊತ್ತಾಗಲ್ಲ ರೀ ಅದು. ನಂಬರ್ ಕಳ್ಸಿದ್ದೇನೆ. ಹೌದಾ ಸಿಸ್ಟರ್, ನಂಬರ್ ನೀವು ಕಳ್ಸಿದ್ರಿ ಸಿಸ್ಟರ್, ನಾನು ಅದು ಬರ್ಕೊಂಡಿನ್ರಿ. ಭಾಳ ನಂಬರ್ ಅದಾವ್ರಿ ಅದ್ರೊಳಗ, ನಿಮ್ ಹೆಸರು ಬರೀಲಿಲ್ರಿ ನಾನು, ಅದಕ್ಕ ಗೊತ್ತಾಗವಲ್ಲಾಗೈತ್ರಿ ಸಿಸ್ಟರ್ ಅದು ನಂಬರ್ ರೀ. ಮೆಸೇಜ್ ಹಾಕಿ ಪ್ಲೀಸ್, ಲೈವ್ ಬೋರ್ ಆದಂಗ ಆಗ್ತೈತ್ರಿ ಮೆಸೇಜ್ ಇಲ್ಲ ಅಂದ್ರೆ. ಹೌದಾ ಸಿಸ್ಟರ್, ನಿಮ್ ನಂಬರ್ ಹಾಕಿದ್ದೀರಿ? ಇಲ್ಲ, ಕಾಣ್ತಾ ಇಲ್ಲ. ಲೈವ್ ಅಲ್ಲಿ ಹಾಕಿದ್ದೀರಾ ನಂಬರ್? ಶಿವ್ ಬ್ರದರ್ ಪಕ್ಕದ ಮನೆಗೆ ಹೋಗ್ಬಿಟ್ಟಿದ್ದಾರೆ ಅನ್ಕೊಂತೀನಿ, ಮೆಸೇಜ್ ಹಾಕ್ತಾ ಇಲ್ಲ. ಈಗ ನನ್ನ ನಂಬರ್ ಹಾಕಿದ್ದೀರಿ, ಎಲ್ಲಿ ಹಾಕಿದ್ದೀರಾ? ಹೌದಾ ನಾತರು? ಹೌದು ಸಿಸ್ಟರ್. ಹಾಕಿ ಮೆಸೇಜ್ ಹಾಕಿ, ಲೈವ್ ಬೋರ್ ಆದಂಗ ಆಗ್ತೈತಿ. ಇವತ್ತೇ ಬಿಡು ಮಾಡ್ಕೊಂಡು ಹಚ್ಚಿದ್ದೇನೆ, ಇಲ್ಲಾಂದ್ರೆ ಬಿಜಿ ಇರ್ತೀನಿ ನಾನು, ಲೈವ್ ಮಾಡಕ್ ಆಗಲ್ಲ.
ಪ್ಲೀಸ್ ಯಾರದಿರಿ ಮೆಸೇಜ್ ಹಾಕಿ.
ಸ್ವಲ್ಪ ಹೊತ್ತು ಆರಾಮಾಗಿ ಕೂತ್ಕೊಳ್ಳೋ. ಈ.